Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ರೈಲ್ವೆಯಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದೆ, ನಾರ್ತ್ ಈಸ್ಟ್ ಫ್ರಂಟಿಯರ್ ರೈಲ್ವೆ ಅಂತ. ಇಲ್ಲಿ ಯಾವ ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಇರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಪುರುಷ ಮತ್ತು ಮಹಿಳೆಯರು ಅಪ್ಲೈ ಮಾಡಬೇಕಾ, ಎಲ್ಲವನ್ನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು, ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ನಾರ್ತ್ ಈಸ್ಟ್ ಫ್ರಂಟಿಯರ್ ರೈಲ್ವೆ ಅದರ ನೇಮಕಾತಿ ಆಗಿದೆ. ಇಲ್ಲಿರ್ತಕ್ಕಂಥ ಮಾಹಿತಿ ಆಗಿದೆ. ಇವಾಗ ಇದರ ಬಗ್ಗೆ ಸಂಪೂರ್ಣವಾಗಿ ನೋಟಿಫಿಕೇಶನ್ ಮತ್ತು ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲ ಒಂದು ತೋರಿಸ್ತೀನಿ, ವಿಡಿಯೋ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇದು ಸ್ಪೋರ್ಟ್ಸ್ ಕೋಟಾದ ಒಂದು ರೈಲ್ವೆ ನೇಮಕಾತಿ ಆಗಿದೆ. ರೈಲ್ವೆಯಲ್ಲಿರ್ತಕ್ಕಂಥ ಸ್ಪೋರ್ಟ್ಸ್ ಕೋಟಾದ ಹುದ್ದೆಗಳಾಗಿವೆ. ಇಲ್ಲಿ ಅವರು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಏನೆಂದರೆ, ಇಲ್ಲಿ ನೋಡಿ, ಇದು ಸುಮಾರು 14 ಪೇಜ್ ನೋಟಿಫಿಕೇಶನ್ ಇದೆ. ನಾರ್ತ್ ಫ್ರಂಟಿಯರ್ ರೈಲ್ವೆ ಅಂತ ಕೊಟ್ಟಿದ್ದಾರೆ. ಗುವಾಹಟಿಯಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. Notification of the requirement against sports ಕೋಟಾದ ಒಂದು ನೇಮಕಾತಿ ಆಗಿದೆ ರೈಲ್ವೆ ಇಲಾಖೆಯಲ್ಲಿ. ಓಪನಿಂಗ್ ಡೇಟ್ ಬಂದ್ಬಿಟ್ಟು 22/5/2024 ಆಗಿದೆ. ಕ್ಲೋಸಿಂಗ್ ಡೇಟು 9/6/2024 ಆಗಿದೆ. ತಾವಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಯಾವ್ಯಾವ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂಥ ಹುದ್ದೆಗಳಾಗಿವೆ, ಯಾವ್ಯಾವ ಸ್ಪೋರ್ಟ್ಸ್ ಎಲಿಜಿಬಲ್ ಇದ್ದವರು ಇದಕ್ಕೆ ಅರ್ಜಿ ಸಲ್ಲಿಸಬೇಕಂತ ಮಾಹಿತಿ ಕೊಟ್ಟಿದ್ದಾರೆ. ಈ ವಿಡಿಯೋ ನೋಡೋಣ. ಇಲ್ಲಿ ಮೊದಲನೇದಾಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಗ್ರೇಡ್ ಪೇ ಲೆವೆಲ್ ಕೊಟ್ಟಿದ್ದಾರೆ, ಇವೆಂಟ್ ಕೊಟ್ಟಿದ್ದಾರೆ, number of post, men women position ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ನೋಡಬೇಕಾದ್ರೆ ನಾವು 2800ರಿಂದ 2400 ಅಂತ ಕೊಟ್ಟಿದ್ದಾರೆ. ಲೆವೆಲ್ 5 or 4 ಕೊಟ್ಟಿದ್ದಾರೆ. ಇಲ್ಲಿ ಸ್ಪೋರ್ಟ್ಸ್ ಮಾಡಿಟ್ಟು golf, boxing, cycling, cricket, boxing, badminton, cricket, ಹೀಗೆ ಹಲವಾರು ಸ್ಪೋರ್ಟ್ಸ್ ಕೊಟ್ಟಿದ್ದಾರೆ. ಫುಟ್ಬಾಲು, ಗಾಲ್ಫು, ಟೇಬಲ್ ಟೆನ್ನಿಸ್, ಈ ರೀತಿ ಇಲ್ಲಿ 24 ಅಂತ ಕೊಟ್ಟಿದ್ದಾರೆ ಹುದ್ದೆಗಳು. ಇಲ್ಲಿ ಸ್ಯಾಲ್ರಿ ಲೆವೆಲ್ ಕೊಟ್ಟಿದ್ದಾರೆ. ಇಲ್ಲಿ ಪುರುಷ ಮತ್ತು ಮಹಿಳೆ ಎಲ್ಲರಿಗೂ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇಲ್ಲಿ ಪೊಸಿಷನ್ ಮಾಡಿಟ್ಟು 50 kg single, 18 plus 81 plus kg, 54 kg individual team. ಅಂದರೆ ಅದಕ್ಕೆ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂಥ ಇದು ನೇಮಕಾತಿ ಆಗಿರ್ತದೆ. ಯಾವ್ಯಾವ ಸ್ಪೋರ್ಟ್ಸ್ಗೆ ಏನಿದೆಯಲ್ಲ ಆ ರೀತಿ ಇಲ್ಲಿ ಸ್ಪೋರ್ಟ್ಸ್ ಪೊಸಿಷನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು ಅದನ್ನು. ಆಮೇಲೆ ಇಲ್ಲಿ education qualification and age limit ಕೊಟ್ಟಿದ್ದಾರೆ. Candidate should possess following the require qualification ಅಂತ ಕೊಟ್ಟಿದ್ದಾರೆ. ಅಂದರೆ ವಿದ್ಯಾರ್ಹತೆ ಏನಾಗಿರಬೇಕು ಈ ಹುದ್ದೆಗಳಿಗೆ ಅಂದರೆ ಇಲ್ಲಿ pay level, minimum education qualification, age limit ಕೊಟ್ಟಿದ್ದಾರೆ. ಲೆವೆಲ್ 5 ಮತ್ತು 4 ಬಂದ್ಬಿಟ್ಟು graduate or equivalent examination pass from recognised institution ಅಥವಾ ಯೂನಿವರ್ಸಿಟಿ ಕೊಟ್ಟಿದ್ದಾರೆ. ಏಜ್ ಬಂದ್ಬಿಟ್ಟು 18ರಿಂದ 25 ಆಗಿರಬೇಕು. ಅದು 1 ಜುಲೈ 2024 ಅಂತ ಹೇಳ್ತಕ್ಕಂಥ ಡೇಟ್ ಆಫ್ ಬರ್ತ್ ಅಂತ ಕೊಟ್ಟಿದ್ದಾರೆ. ಲೆವೆಲ್ 3 ಬಂದ್ಬಿಟ್ಟು ಪಾಸ್ 12th class, ಅಂದರೆ PUC 10+2 ಕೊಟ್ಟಿದ್ದಾರೆ. ಆರ್ ಈಕ್ವಲೆಂಟ್ ಆಗಿ ಆದರೂ ಕೂಡ ಅಪ್ಲೈ ಮಾಡ್ಬೋದು. ಇದು 18ರಿಂದ 25 ಆಗಿರುತ್ತೆ. 1 ಜನವರಿ 2024ರಂತೆ ಇದು ವಯೋಮಿತಿ ಇರುತ್ತದೆ. ಆಮೇಲೆ ಲೆವೆಲ್ 1 ಬಂದ್ಬಿಟ್ಟು SLC pass ಕೊಟ್ಟಿದ್ದಾರೆ. ಅಂದರೆ SLC pass ಆಗೋಕ್ಕೆ ಅಪ್ಲೈ ಮಾಡ್ಬೋದು. ಆ ಜೊತೆಗೆ ಅಂದರೆ SLC ಪಾಸಾಗಿ ITI pass ಆಗೋಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಅವರು ಕೂಡ ಅರ್ಜಿ ಸಲ್ಲಿಸ್ಬೋದು. ಇನ್ನು ಇಲ್ಲಿ 15 ಏಜ್ ಬಂದ್ಬಿಟ್ಟು 18ರಿಂದ 25 ಕೊಟ್ಟಿದ್ದಾರೆ. ಅದು 1 ಜೂನ್ ಸಾರಿ 1 ಜನವರಿ 2024 ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಎಜುಕೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆಗಲೇ ಹೇಳಿದ್ರೆ ಅಲ್ಲಿ ಎಲ್ಲವೂ ಕೊಟ್ಟಿದ್ದಾರೆ. ಪೀರಿಯಡ್ ಆಫ್ ರಿಕ್ವೈರಿಂಗ್ ಸ್ಪೋರ್ಟ್ಸ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಸ್ಪೋರ್ಟ್ಸ್ ನಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ grade pay level, pay band, minimum sports and norms ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಅದಕ್ಕೆ ಹುದ್ದೆಗೆ ಅನುಗುಣವಾಗಿ ಸ್ಯಾಲ್ರಿ ಮತ್ತು ಪೇ ಬಾಂಡ್ ಯಾವ ರೀತಿ ಇರುತ್ತೆ, ಅದು ಸ್ಪೋರ್ಟ್ಸ್ ಸಂಬಂಧಪಟ್ಟಂತೆ ಬೇರೆ ಬೇರೆ ಆಗಿರ್ತದೆ. ನೀವು ಯಾವ ಸ್ಪೋರ್ಟ್ಸ್ ಅಪ್ಲೈ ಮಾಡ್ತೀರೋ ಅದನ್ನು ಯಾವ ರೀತಿ ನೋಡ್ಕೊಂಡು ಇಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಎಲ್ಲವೂ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ, ಒಂದು ಸಲ ಓದಿಕೊಳ್ಳೋದನ್ನು. ಇಲ್ಲಿ ಕೆಟಗರಿ ಆಫ್ ಇಂಟರ್ನ್ಯಾಷನಲ್ ಚಾಂಪಿಯನ್ ಕೊಟ್ಟಿದ್ದಾರೆ. ಕೆಟಗರಿ ಎ, ಬಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅದನ್ನು ಕೂಡ ನೋಡ್ಕೋಬೋದು. ಇಲ್ಲಿ Olympics, Davis Cup, tennis, Champions Trophy ಈ ರೀತಿ ಹಲವಾರು ಅದರಲ್ಲಿ ಕೆಟಗರಿ ಬರ್ತವೆ ಸ್ಪೋರ್ಟ್ಸಲ್ಲಿ. ಅದರಲ್ಲಿ ನಿಮ್ಮದು ಯಾವುದು ಕೆಟಗರಿ ಇರುತ್ತೆ ನೀವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಇಲ್ಲಿ ಬ್ಯಾಡ್ಮಿಂಟನ್ ಬಗ್ಗೆ ಕೊಟ್ಟಿದ್ದಾರೆ. ಬ್ಯಾಡ್ಮಿಂಟನ್ ಟೇಬಲ್ ಟೆನ್ನಿಸ್ ಅಂತ ಕೊಟ್ಟಿದ್ದಾರೆ. ಇದು ಗ್ರೇಡ್ ಪೇ ಬಾಂಡ್ ಕೊಟ್ಟಿದ್ದಾರೆ. ಇದು 1800, 5200ರಿಂದ 20,200 ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೆಟಗರಿ ಸೀನಿಯರ್ ಕೊಟ್ಟಿದ್ದಾರೆ. ಇವೆಂಟು, ಸಿಂಗಲ್ಸು, ಡಬಲ್ಸು ಇಲ್ಲಿ ಅಪ್ ಟು 30 ಪೊಸಿಷನ್ ಅಂತ ಕೊಟ್ಟಿದ್ದಾರೆ. ಈ ರೀತಿ ಇದು ಬ್ಯಾಡ್ಮಿಂಟನ್ ಆಗಿರ್ತದೆ. ಇನ್ನು ಕ್ರಿಕೆಟ್ದಲ್ಲಿ ವುಮೆನ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದು ಕ್ರಿಕೆಟ್ ಸಂಬಂಧಪಟ್ಟಂಥ ಒಂದು ಹುದ್ದೆ ಆಗಿರುತ್ತದೆ. ಕ್ರಿಕೆಟ್ ಸ್ಪೋರ್ಟ್ಸ್ ಕೋಟಾದಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ. ಇಲ್ಲಿ ಡೀಟೇಲ್ಸ್ ಆಫ್ ಚಾಂಪಿಯನ್ ಕೊಟ್ಟಿದ್ದಾರೆ, ಕೆಟಗರಿ ಕೊಟ್ಟಿದ್ದಾರೆ, ಪೇ ಲೆವೆಲ್ ಕೊಟ್ಟಿದ್ದಾರೆ, ಅಚೀವ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ All India letter site fire ಅಂತ ಕೊಟ್ಟಿದ್ದಾರೆ. ಸೀನಿಯರ್ ಯೂತ್ ಜನರಲ್ 25, ಜೂನಿಯರ್ 19 ಕೊಟ್ಟಿದ್ದಾರೆ. ಸೆಮಿಫೈನಲ್ ಕೊಟ್ಟಿದ್ದಾರೆ. ಆಮೇಲೆ ಪ್ರಾಕ್ಟೀಸ್ ಅಂದರೆ ನೀವು ಕ್ರಿಕೆಟ್ನಲ್ಲಿ ಎಷ್ಟು ಟೀಮ್ ಆಡಿದ್ದೀರಾ ಅಥವಾ ಎಷ್ಟು ಎಲ್ಲಿ ಹೋಗಿಬಿಟ್ಟಿದ್ದೀರಾ ಅಂತ ಅದ್ರ ಬಗ್ಗೆ ಮಾಹಿತಿ ಕೂಡ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಆಲ್ ಸ್ಟೇಟ್ ಲೆವೆಲು, ಇಂಟರ್ನ್ಯಾಷನಲ್ ಆಡಿದ್ರು ಕೂಡ ಅಪ್ಲೈ ಮಾಡೋದು. ಇಲ್ಲಿ ಇದು ಕ್ರಿಕೆಟ್ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. ಇದು ಕ್ರಿಕೆಟ್ ಮತ್ತು ಪುರುಷರಿಗೆ, ಕ್ರಿಕೆಟ್ ಆಟದಲ್ಲಿ ಆಟಗಾರರಿಗೆ ಪುರುಷರಿಗೆ ಇರ್ತಕ್ಕಂಥ ಇದು ನೇಮಕಾತಿ ಆಗಿರುತ್ತದೆ. ಇದರ ಬಗ್ಗೆ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಬಾಕ್ಸಿಂಗ್ ಬಗ್ಗೆ ಕೊಟ್ಟಿದ್ದಾರೆ, ಫುಟ್ಬಾಲ್ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಆಮೇಲೆ ವೇಟ್ ಲಿಫ್ಟಿಂಗಲ್ಲಿ ಕೊಟ್ಟಿದ್ದಾರೆ. ವೇಟ್ ಲಿಫ್ಟಿಂಗ್ ಯಾವ ರೀತಿ ಇರುತ್ತೆ, ಇಲ್ಲಿ ವೇಟ್ ಕೆಜಿಯನ್ನು ಕೊಟ್ಟಿದ್ದಾರೆ, ಎಷ್ಟೆಷ್ಟಿದೆ ಅಂತ. ಇದು ಪುರುಷರಿಗಾಗಿರುತ್ತೆ, ಇದು ಮಹಿಳೆಯರಿಗಿರ್ತದೆ. ನೀವು ಯಾವುದರಲ್ಲಿ ಸ್ಪೋರ್ಟ್ಸಲ್ಲಿ ಉತ್ತೀರ್ಣರಾಗಿದ್ದೀರಾ ಅದಕ್ಕೆ ಸಂಬಂಧಪಟ್ಟಂಥ ಉದ್ಯೋಗ ಆಗಿರುತ್ತೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಗೋಲ್ ಬಗ್ಗೆ ಕೊಟ್ಟಿದ್ದಾರೆ, ಇದು ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. ಇದು ನೋಟಿಫಿಕೇಶನ್ ಸುಮಾರು 14 ಪೇಜ್ PDF ಇದೆ. ಸ್ವಲ್ಪ ಓದ್ಕೊಂಡು ಅರ್ಜಿ ಸಲ್ಲಿಸಿ ಕರೆಕ್ಟಾಗಿ ಮಿಸ್ಟೇಕ್ ಮಾಡ್ಕೋಬೇಡಿ. Junior national championship recruitment board ಅಂತ ಕೊಟ್ಟಿದ್ದಾರೆ. ಇದು discipline, category, age group, name of championship, ಇದು ಯಾವುದು ನೀವು ಚಾಂಪಿಯನ್ಶಿಪ್ ಆಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. Table tennis, boxing, weight lifting, cricket, football ಕೊಟ್ಟಿದ್ದಾರೆ. ಪುರುಷ ಮತ್ತು ಮಹಿಳೆಯರು ಎರಡೂ ಕೂಡ ಇದೆ. ಅಂಡರ್ ಗ್ರೂಪ್ 17, 19, 20 ರೀತಿ ಇರುತ್ತದೆ. ಆಮೇಲೆ ಟೆಂಟೇಟಿವ್ ಡೇಟ್ ಆಫ್ ಸೆಪ್ಟೆಂಬರ್ ಕೊಟ್ಟಿದ್ದಾರೆ. 26/6/2024ರಿಂದ 8/6/2024ರಿಂದ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೀಜರ್ ಕೊಟ್ಟಿದ್ದಾರೆ. Short list eligible candidates will be called ಅಂತ ಕೊಟ್ಟಿದ್ದಾರೆ. Trial, sports performance, interview and assignment, sports achievement, education qualification etcetera ಕೊಟ್ಟಿದ್ದಾರೆ. ಇದು ಸೆಲೆಕ್ಷನ್ ಪ್ರೊಸೀಜರ್ ಆಗಿರ್ತದೆ. ಇದು ಇಂಪಾರ್ಟೆಂಟ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಸರ್ಟಿಫಿಕೇಟ್ ಆಫ್ ಎಜುಕೇಷನ್ ಕೊಟ್ಟಿದ್ದಾರೆ. ಇದನ್ನು ಕೂಡ ನಾವು ಓದ್ಕೊಂಡು ಅರ್ಜಿ ಸಲ್ಲಿಸಬೇಕು. ಇದು ಸುಮಾರು 14 ಪೇಜ್ PDF ಇದೆ. ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಯಾವ ರೀತಿ ಮಾರ್ಕ್ಸ್ ಇರುತ್ತೆ ಅಂತ. 40 ಮಾರ್ಕ್ಸಿಂದ 50 ಮಾರ್ಕ್ಸ್ ಇರುತ್ತೆ, 10 ಮಾರ್ಕ್ಸಿಂದ ಕೊಟ್ಟಿರುತ್ತೆ. ಟೋಟಲಾಗಿ 100 ಮಾರ್ಕ್ಸ್ ಎಕ್ಸಾಮ್ ಬರುತ್ತೆ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಮಿನಿಮಮ್ ಕ್ವಾಲಿಫೈಡ್ ಯಾವ ರೀತಿ ಆಗಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮಾರ್ಕ್ಸ್ ಎಷ್ಟು ಬಿದ್ದರೆ ಮಿನಿಮಮ್ ಪಾಸ್ ಅಂತ ಕೊಟ್ಟಿದ್ದಾರೆ. ಈ ಎರಡು ಹುದ್ದೆಗಳಿಗೆ 70 ಮಾರ್ಕ್ಸ್ ಬಿದ್ದರೆ ಪಾಸು, ಇವು ಕೆಳಗಿನವಕ್ಕೆ 60 ಮಾರ್ಕ್ಸ್ ಬಿದ್ದರೆ ಪಾಸ್ ಅಂತ ಕೊಟ್ಟಿದ್ದಾರೆ. ಹೀಗೆ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಒಂದ್ಸರಿ ಓದ್ಕೊಂಡು ಅಪ್ಲೈ ಮಾಡಿ. ಇನ್ನು ಅಪ್ಲಿಕೇಶನ್ ಫೀಸ್ ನೋಡ್ಬೇಕಾದ್ರೆ ಫಾರ್ ಆಲ್ ಕ್ಯಾಂಡಿಡೇಟ್ಗೆ 500 ರೂಪಾಯಿ ಶುಲ್ಕ ಇರುತ್ತದೆ, ₹500 ಓನ್ಲಿ. ಆಮೇಲೆ SC ST ಎಕ್ಸರ್ಸ್ಮನ್ಗೆ 250 ರೂಪಾಯಿ ಶುಲ್ಕ ಇರ್ತದೆ. ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಉಪಯೋಗ ಮಾಡಬೇಕಾಗುತ್ತೆ ಅಮೌಂಟನ್ನು. ಇಲ್ಲಿ ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ, ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅಪ್ಲಿಕೇಶನ್ ಹಾಕುವ ಮಾಹಿತಿ ಕೊಟ್ಟಿದ್ದಾರೆ, ಇನ್ಸ್ಟ್ರಕ್ಷನ್ ಆಫ್ ಆನ್ಲೈನ್ ಅಪ್ಲಿಕೇಶನ್ ಅಂತ. ಇದು ಆಫಿಷಿಯಲಿ Website ಲಿಂಕ್ ಹಾಕಿರ್ತೈತೆ, ತಾವು ಇಲ್ಲಿಂದ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಈ ಲಿಂಕ್ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ಅವಾಗ ಅಪ್ಲೈ ಮಾಡ್ಬೋದು. ಇಲ್ಲಿ ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫಿ ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಬೇಕು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಯಾವ ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲವನ್ನು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ನಾವು ನೇರವಾಗಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ನೋಡೋಣ. ಇಲ್ಲಿ ಅದರ ಬಗ್ಗೆ ಕ್ಲಿಯರಾಗಿ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕಾಗಿ ತಾವು ಎಲ್ಲವನ್ನು ಓದ್ಕೊಂಡು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಕೆಳಗಡೆ ಸಂಬಂಧಪಟ್ಟಂಥ ಕೆಲವು ಫಾರ್ಮ್ಗಳು ಕೊಟ್ಟಿದ್ದಾರೆ. ಇದು ಯಾರ್ಯಾರಿಗೆ ಅನ್ವಯ ಆಗುತ್ತೆ ಅವರು ಈ ಫಾರ್ಮನ್ನು ಪ್ರಿಂಟ್ಔಟ್ ತಗೊಂಡು ಇದನ್ನು ಕೂಡ ಹಚ್ಚಬೇಕಾಗುತ್ತೆ ಸ್ಕ್ಯಾನ್ ಮಾಡಿ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಇದು online application form sports quota recruitment 2024-25 part 2 ಅಂತ ಕೊಟ್ಟಿದ್ದಾರೆ. ಇದು ನೇರವಾಗಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವು ಆಲ್ರೆಡಿ ಅರ್ಜಿ RRBಯಲ್ಲಿ ಅಥವಾ ರೈಲ್ವೆ ಅರ್ಜಿ ಸಲ್ಲಿಸಿದರೆ ನೇರವಾಗಿ ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಲ್ಲ ಇದೇ ಫಸ್ಟ್ ಟೈಮ್ ಅಂದರೆ ಇಲ್ಲಿ ಆಲ್ರೆಡಿ ಇವಾಗ ಅಕೌಂಟ್ ಅಂತ ಕೊಟ್ಟಿದ್ದಾರೆ. ಅರ್ಜಿ ನೀವು ಇದು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ರಿಜಿಸ್ಟರ್ ಮಾಡೋ ಫಾರ್ಮ್ ಆಗಿದೆ. ಇಲ್ಲಿ ನ್ಯಾಷನಲ್ ಮತ್ತು ಇಂಡಿಯನ್ ಅಂತ ಇರುತ್ತೆ. ಆಮೇಲೆ ನಿಮ್ಮ ನೇಮ್ ಹಾಕಿ, ನಿಮ್ಮ ರೀಟೈಪ್ ನೇಮ್ ಹಾಕಿ, ಇಲ್ಲಿ ಚೇಂಜ್ ನೇಮ್ ಇದ್ರೆ ಎಸ್ ಅಂತ ಹಾಕಿ, ನೋ ಅಂತ ಹಾಕಿ, ಡೇಟ್ ಆಫ್ ಬರ್ತ್ ಹಾಕಿ, ನಿಮ್ಮ ಸೆಲೆಕ್ಟ್ ಜೆಂಡರು ಮೇಲ್ ಇದ್ರೆ ಮೇಲು, ಫೀಮೇಲ್ ಇದ್ರೆ female, father name, mother name same as SSLC ಮಾರ್ಕಲ್ಲಿ ಇರೋ ರೀತಿ ಎಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಬೇಕಾಗುತ್ತೆ, ಇಮೇಲ್ ID, phone number ಹಾಕಬೇಕಾಗುತ್ತೆ. ಆಮೇಲೆ ಇಲ್ಲಿ ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅಕ್ಷರ ಮತ್ತು ನಂಬರು ಈ ರೀತಿ ಇರುತ್ತೆ ಕೊಟ್ಟು ಆ ರೀತಿ ಆ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ಸಬ್ಮಿಟ್ ಮಾಡಿದರೆ ನಿಮ್ಮ ಇಮೇಲ್ಗೆ ಮತ್ತು ಫೋನ್ ನಂಬರ್ಗೆ ಒಂದು OTP ಹೋಗುತ್ತೆ. OTP ಹಾಕಿ ಇಲ್ಲಿ ಪ್ರಿವ್ಯೂ ನೋಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ರಿಜಿಸ್ಟರ್ ಆಗುತ್ತೆ. ಆಮೇಲೆ ತಿರ್ಗಾ ಮತ್ತೆ ನಿಮಗೂ ಲಾಗಿನ್ ಬರುತ್ತೆ. ಲಾಗಿನ್ ಇಲ್ಲಿ ಬಂದು ನಿಮ್ಮ ಯೂಸರ್ ನೇಮು, ಪಾಸ್ವರ್ಡ್ ಹಾಕಿ, ಇರ್ತಕ್ಕಂಥ ಕ್ಯಾಪ್ಚಾ ಇಲ್ಲಿ ಹಾಕಿ ಲಾಗಿನ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸುವಾಗ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇನ್ನು ಯಾವ ರೀತಿ ಅರ್ಜಿ ಸಲ್ಲಿಸಲ್ಲ, ಅರ್ಜಿ ಸಲ್ಲಿಸಿದರೆ ನಿಮ್ಗೆ ಖಂಡಿತವಾಗಿ ವಿಡಿಯೋ ಮಾಡಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದೊಂದು ಸಣ್ಣ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ್ಯಾರು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರಾದರೂ ಸ್ಪೋರ್ಟ್ಸ್ಮನ್ ಇದ್ದರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ, ಅಂದರೆ ತುಂಬ ಉಪಯುಕ್ತ ಅಂತ ಹೇಳ್ಬೋದು. ಸ್ಪೋರ್ಟ್ಸ್ಮನ್ ಎಷ್ಟೋ ಜನ ಇರ್ತಾರೆ, ಬಟ್ ಅವರಿಗೆ ಸರಿಯಾಗಿ ಮಾಹಿತಿ ಸಿಗೋದಿಲ್ಲ. ಒಂದು ಸಣ್ಣ ಮಾಹಿತಿ ನೀವು ಅವರಿಗೆ ಶೇರ್ ಮಾಡಿದರೆ ಅವ್ರಿಗೆ ಉಪಯುಕ್ತ ಆಗ್ತದೆ ಅಂತ ಹೇಳ್ತೀನಿ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.